ಮುಂದಿನ ಕಾರ್ಯಕ್ರಮ, ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಪ್ರವೀಣ್ ಡಿ ರಾವ್, ಖ್ಯಾತ ಭಾರತೀಯ ಸಂಗೀತ ನಿರ್ದೇಶಕರು, ಇವರು ಈ ಕಾರ್ಯಕ್ರಮವನ್ನ ಕುರಿತು ಒಂದು ಮೌಲ್ಯಯುತ ಸಂದೇಶವನ್ನ ನಮ್ಮ ಮಕ್ಕಳಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ವೇದಿಕೆ ಮೇಲಿರುವಂತಹ ಗಣ್ಯರೇ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಭಾರತ ಮಕ್ಕಳೇ, ನಾನಿವತ್ತು ನಿಜವಾಗ್ಲೂ ಇಲ್ಲಿನ ಮಹಾಪೋಷಕರಾದಂತಹ ತಿಪ್ಪೇಸ್ವಾಮಿಯವರ ಧನ್ಯವಾದಗಳನ್ನ ಹೇಳಬೇಕು ಮೊದಲು. ಯಾಕೆ ಅಂತ ಹೇಳಿದ್ರೆ, ಅವ್ರು ನಮ್ಗೆ ಕೇಳಿದ್ರು, ನಮ್ಮ ಹಳ್ಳಿಯ ಶಾಲೆಯ ವಾರ್ಷಿಕೋತ್ಸವಕ್ಕೆ ನೀವು ಬರಬೇಕು ಅಂತ ಹೇಳಿದ್ರು. ನಾನು ಒಪ್ಕೊಂಡೆ ಸಂತೋಷವಾಗಿ. ಆದರೆ ಹಳ್ಳಿಯ ಶಾಲಾ ವಾರ್ಷಿಕೋತ್ಸವ ಅಂತ ಹೇಳಿದಾಗ ನನ್ನ ಮನಸ್ಸಲ್ಲಿರುವಂಥ ಕಲ್ಪನೆನೇ ಬೇರೆ ಇತ್ತು. ಒಂದು ಹಳ್ಳಿಯ ಶಾಲೆ, ಗೌರ್ಮೆಂಟ್ ಸ್ಕೂಲು, ಅದರ ವಾರ್ಷಿಕೋತ್ಸವ ಏನಿರ್ಬೋದು, ಏನಿದ್ರು ಸಂತೋಷವಾಗಿ ಬರೋಣ ಅಂತ. ಆದರೆ ಇಲ್ಲಿ ಬಂದು ನೋಡಿದ್ರೆ ಬಹಳ ಆಶ್ಚರ್ಯ ಆಯಿತು, ಸಂತೋಷ ಆಯಿತು. ಇಲ್ಲಿನ ವಾರ್ಷಿಕ ವರದಿ ಓದ್ತಾ ಇದ್ದಾಗ ಅವ್ರು ಹೇಳಿದ್ರು, ಸುದೀರ್ಘವಾಗಿತ್ತು ಅಂತ ಹೇಳಿದ್ರು. ಆದರೆ ಯಾಕೆ ಸುದೀರ್ಘವಾಗಿತ್ತು ಅಂತ ಹೇಳಿದ್ರೆ, ಅಷ್ಟು ವಿಷಯಗಳು ನಡೆದಿದೆ, ಇನ್ನೂ ನಡೆಯೋದಿದೆ. ಇನ್ನು ಮುಂದಿನ ವರ್ಷ ನಾನು ಹಾರೈಸೋದು ಏನಂದ್ರೆ, ಇದಕ್ಕಿಂತ ಸುದೀರ್ಘವಾಗಿ ಆಗಬೇಕು, ಅಷ್ಟು ವಿಷಯಗಳು ನಡಿಬೇಕು ಇಲ್ಲಿ ಅನ್ನೋದು. ಇಲ್ಲಿ ಸುಮಾರು ಒಂದು 11-12 ಎಕರೆ ಜಾಗದಲ್ಲಿ ಈ ಶಾಲೆ. ವೈಯಕ್ತಿಕವಾಗಿ ನನ್ನ ವಿಷಯದಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ನಾನು ಸುಮಾರು ದೇಶಗಳಿಗೆ ಹೋಗಿ ನೋಡ್ಕೊಂಡ್ ಬಂದೀನಿ. ಆದ್ರೆ ಅವರ ಒಂದು ಸರ್ಕಾರಿ ಶಾಲೆ ಅಂತ ಹೇಳಿದ್ರೆ ಏನೇನು ಇರುತ್ತೆ ಅಂತ ನೋಡ್ಕೊಂಡ್ ಬಂದೀನೋ, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅಷ್ಟು ಅದ್ಭುತವಾಗಿ ಮಾಡಿರುವಂತಹ ಶಾಲೆ ಇದು. ಇಲ್ಲಿನ ಫಿಸಿಕ್ಸ್ ಲ್ಯಾಬ್ ನೋಡಿದ್ವಿ, ಕೆಮಿಸ್ಟ್ರಿ ಲ್ಯಾಬ್ ನೋಡಿದ್ವಿ, ಎಷ್ಟು ಅದ್ಭುತವಾಗಿ ನಡೆಸ್ಕೊಟ್ಟಿದ್ದಾರೆ. ಇಲ್ಲಿನ ಮಕ್ಕಳು ನಿಜವಾಗ್ಲೂ ಅದೃಷ್ಟವಂತರು. ಇಂಥ ಒಂದು ಕೈಂಕರ್ಯವನ್ನ ಕೈಗೆ ತೆಗೆದುಕೊಂಡು ಅದನ್ನ ನಡೆಸೋದು, ಇಷ್ಟು ವರ್ಷ ನಡೆಸೋದು ಬಹಳ ಕಷ್ಟ ಇದೆ. ಅದು ನಡೆಸೋರ್ಗೆ ಗೊತ್ತು. ಆದರೆ ಇಲ್ಲಿ ಇರೋರು, ಇಲ್ಲಿನ ತಂದೆ ತಾಯಿಯರು, ಪೋಷಕರು, ಮಕ್ಕಳು, ತಂದೆ ತಾಯಿಯರು ಮಕ್ಕಳು ಶಾಲೆಗೆ ಹೋಗೋ ರೀತಿಯಲ್ಲಿ ನೋಡ್ಕೊಳ್ಳುವಂಥ ಜವಾಬ್ದಾರಿ ಅವ್ರದ್ದಾಗುತ್ತೆ. ಆದರೆ ಮಕ್ಕಳು ಕೂಡ ಶಾಲೆಗೆ ನಾವು ಹೋಗ್ಬೇಕು ಅಂತ ತಂದೆ ತಾಯಿಗೆ ಒಪ್ಪಿಸುವಂತ ಕಾರ್ಯಕ್ರಮವನ್ನು ನೀವು ಮಾಡ್ಬೇಕಾಗತ್ತೆ.
ಇಲ್ಲಿ ನಿಜವಾಗ್ಲೂ ನನಗೆ ವೈಯಕ್ತಿಕವಾಗಿ ಬಹಳ ಸಂತೋಷ ತಂದಂಥ ವಿಷಯ ಅಂದ್ರೆ, ಈ ವೇದಿಕೆ ಮೇಲೆ ಇರುವಂಥ ನಮ್ಮ ದೇಶ ಕಂಡಂಥ ಅತ್ಯಂತ ಶ್ರೇಷ್ಠ ಥಿಂಕರ್ಸ್ ಅವರು ಇಲ್ಲಿ ಕೂತಿದ್ದಾರೆ. ಅವರೊಂದಿಗೆ ನಾವು ಮಾತಾಡಬೇಕಾದ್ರೆ, ಇಷ್ಟು ಒಂದು ಸಣ್ಣ ಗ್ರಾಮದಲ್ಲಿ ಇಷ್ಟು ಅಭಿವೃದ್ಧಿ ಸಾಧ್ಯನಾ, ಮಾಡಿದ್ದಾರೆ ಅಂತ ಹೇಳಿದ್ರೆ, ಅದು ನಿಜವಾಗ್ಲೂ ಕಣ್ಣು ಮುಂದೆ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಶ್ಲಾಘನೀಯ ವಿಷಯನೇ ಅದು. ನಾವು ಸಾಧಾರಣವಾಗಿ ಬೆಂಗಳೂರಿನಲ್ಲಿ ಅಲ್ಲಿ ಶಾಲೆಗಳು ನಾವು ನೋಡ್ತೀವಿ, ಅಲ್ಲಿ ಮಕ್ಕಳು ನಾವು ನೋಡ್ತೀವಿ, ಏನು ಕಲಿತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಯಾವ್ಯಾವ್ದ್ರಲ್ಲಿ ಏನೇನು ರೀತಿ ಸವಲತ್ತುಗಳು ಎಲ್ಲ ಕೊಟ್ಟಿದ್ದಾರೆ ಅಂತ. ಆದರೆ ಒಂದು ಹಳ್ಳಿನಲ್ಲಿ ಇದನ್ನೆಲ್ಲ ತಂದು ಒದಗಿಸುವಂಥ ವಿಷಯ, ಇಲ್ಲಿನ ಪೋಷಕರಿಗೂ ಧನ್ಯವಾದಗಳು ಹೇಳಬೇಕು ಹಾಗೂ ನೀವೆಲ್ಲ ಅದೃಷ್ಟವಂತರು ಅಂತ ಖಂಡಿತವಾಗಿ ಹೇಳಬೇಕಾಗತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಜೊತೆ ನಾನೊಂದು ಕೆಲ ಕ್ಷಣ ಕಳೆಯೋದಕ್ಕೊಂದು ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.